Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇವತ್ತು ಶುಕ್ರವಾರ, ಗೌರಿ ಹಬ್ಬ. ಮೊದಲನೇದಾಗಿ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೊತ್ತಿಲ್ಲ ಈ ವಿಡಿಯೋ ಎಷ್ಟು ಸ್ವಲ್ಪ ಲೇಟಾಗಿ ಪೋಸ್ಟ್ ಆಗುತ್ತಾ ಏನೋ ಅಂತ ಹೇಳಿ, ಬಟ್ ನಾನು ಇವತ್ತೇ ಇವತ್ತು ವಿಡಿಯೋನ ಶೂಟ್ ಮಾಡ್ತಿರೋಂಥದ್ದು. ಇವಾಗ ಬೆಳಿಗ್ಗೆ ಸ್ವಲ್ಪ ರಜಾ ಇದ್ದಿದ್ದರಿಂದ ಲೇಟಾಗಿ ಎದ್ದಿದ್ದಾಯಿತು. ಎದ್ದು ಸ್ವಲ್ಪ ಒಂದಷ್ಟು ಕೆಲಸಗಳಿದ್ವು, ಅದೆಲ್ಲ ಮುಗಿಸಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಉಪ್ಪಿಟ್ಟನ್ನು ಮಾಡಿದ್ದೆ. ಸೊ ತಿಂಡಿ ಕೂಡ ಮಾಡಿದ್ದಾಯಿತು. ತಿಂಡಿ ಮುಗಿಸಿ ಇವಾಗ ನಾನಿಲ್ಲಿ ಟೀ ಮಾಡ್ಕೊಂಡಿದ್ದೀನಿ, ಟೀ ಕುಡಿಯೋಣ ಅಂತ ಹೇಳಿ. ಸೊ ಟೀ ಕುಡಿದ ನಂತರ ಉಳಿದಿದ್ದ ಕೆಲಸಗಳನ್ನ ಶುರು ಮಾಡಬೇಕು. ತೋರಿಸ್ತೀನಿ ಏನೆಲ್ಲ ಕೆಲಸ ಆಗಿದೆ, ಏನೆಲ್ಲ ಕೆಲಸ ಆಗಬೇಕು, ಎಷ್ಟೊಂದು ಕೆಲಸ ಇದೆ, ಏನೆಲ್ಲ ಇದೆ ಅದನ್ನು ನಿಮಗೆ ಮುಂದೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಸೊ ಫಸ್ಟ್ ಇವಾಗ ಟೀ ಕುಡ್ಕೊಂಡ್ಬಿಟ್ಟು ಆಮೇಲೆ ನಿಮಗೆ ಎಲ್ಲಾನು ಹೇಳ್ತೀನಿ ಏನೆಲ್ಲ ಆಗಿದೆ ಅಂಥೇಳಿ. ತಿಂಡಿ ಮುಗಿಸಿ ಬೆಳಿಗ್ಗೆ ಅಡುಗೆ ಕೂಡ ಮಾಡಿಬಿಟ್ಟಿದ್ದೀನಿ. ಸಾಂಬಾರು, ಹೀರೆಕಾಯಿ ಮತ್ತು ಬೇಳೆನೆಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ಮಧ್ಯಾಹ್ನ ಮತ್ತೇನು ಕೆಲಸ ಮಾಡ್ತಾ ಮಾಡ್ತಾ ಮತ್ತೆ ಅಡುಗೆ ಕೆಲಸಕ್ಕೆ ಮಾಡೋಕ್ಕಾಗಲ್ಲ ಅಂಥೇಳಿ. ಹಾಗೆ ಇದು ನಿನ್ನೆ ಮಾಡಿದ್ದು ರಾಯರ ಪ್ರಸಾದಕ್ಕೆ ಅಂಥೇಳಿ ಹಾಲು ಕೀರು ಅದು ಸ್ವಲ್ಪ ಇದೆ ಸಾಬುದಾನದು. ಅದನ್ನು ಬಿಟ್ಟರೆ ಇನ್ನೂ ಗ್ಯಾಸೆಲ್ಲ ಏನೂ ಕ್ಲೀನ್ ಆಗಿಲ್ಲ, ಎಲ್ಲ ಗಲೀಜಾಗಿದೆ ಗ್ಯಾಸು. ಬೆಳಿಗ್ಗೆ ಒಂದಷ್ಟು ಪಾತ್ರೆಗಳು ವಾಶ್ ಮಾಡಿದ್ದೀನಿ, ಮತ್ತು ತಿಂಡಿ ಮಾಡಿದ ಪಾತ್ರೆ ಕೂಡ ಇದೆ. ಸೊ ಕಿಚನ್ ಅಂತೂ ಹೀಗೆ ಮೆಸ್ಸಿ ಮೆಸ್ಸಿಯಾಗಿದೆ. ಕಿಚನ್ ಕ್ಲೀನಿಂಗ್ ಕೆಲಸ ಆಗಬೇಕು. ಅದನ್ನು ಬಿಟ್ಟು ಇನ್ನು ಈ ಕಡೆ ಬಂತು ಅಂತ ಹೇಳಿದ್ರೆ ಟೇಬಲ್ ಮೇಲೆ ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ಎಷ್ಟು ಮೆಸ್ಸಿ ಮೆಸ್ಸಿಯಾಗಿದೆ ಅಂಥೇಳಿ. ತಲೆಗೆ ಮೆಹಂದಿ ಹಚ್ಕೊಳ್ಳೋಣ ಅಂಥೇಳಿ ಮೆಹಂದಿ ಕೂಡ ಕಲಸಿ ಇಟ್ಟಿದ್ದೀನಿ. 1 ಅವರ್ ಇದು ನೆನಿಬೇಕು, ಆಮೇಲೆ ಹಾಕ್ಕೊಳ್ಳೋಣ ಅಂಥೇಳಿ. ಹಾಗೆಯೇ ಸ್ವಲ್ಪ ಕಲ್ಲಂಗಡಿ ನಮ್ಮ ನೈಬರ್ ಕೊಟ್ಟಿರೋದು ಹಾಗೆ ಇಟ್ಟಿದ್ದೀನಿ. ಎಲ್ಲ ನೋಡಿ ಹೇಗಂದರೆ ಹೇಗೆ ಮೆಸ್ಸಿಯಾಗಿದೆ. ಇನ್ನು ಬೆಡ್ಶೀಟೆಲ್ಲ ಚೇಂಜ್ ಮಾಡಬೇಕು, ಬೆಡ್ ಸ್ಪ್ರೆಡ್ಗಳೆಲ್ಲನೂ. ಎಷ್ಟು ಮನೆ ಗಲೀಜಾಗಿದೆ. ನನ್ನ ಮಕ್ಕಳು ಗಣಪತಿ ಕುಣಿಸಿದ ನನ್ನ ಮಗ, ಹಾಗಾಗಿ ಅದಕ್ಕೋಸ್ಕರ ಅಂಥೇಳಿ ಸ್ಪೀಕರ್ ಕೂಡ ತಂದಿಟ್ಟಿದ್ದಾರೆ. ಮತ್ತು ನನ್ನ ಹಸ್ಬೆಂಡ್ ಇಲ್ಲಿ ಸ್ವಲ್ಪ ಎಳನೀರು ಮತ್ತು ತೆಂಗಿನಕಾಯಿನ ತೊಗೊಂಬಂದಿದ್ದಾರೆ. ಸೊ ಇನ್ನು ಇಷ್ಟು ಕೆಲಸ ಪೆಂಡಿಂಗ್ ಇದೆ. ಇನ್ನು ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದನ್ನೆಲ್ಲ ವಾಶಿಗೆ ಹಾಕಬೇಕು, ಕಿಚನ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕಸನೆಲ್ಲ ಗುಡಿಸಿ ಮನೆ ಒರೆಸ್ಬೇಕು. ಮತ್ತು ಇನ್ನು ಬಾಗಿಲು ಕೂಡ ತೊಳೆದಿಲ್ಲ, ನಿನ್ನೆ ವಾರ ಮಾಡಿ ತೊಳೆದಿದ್ದು ಅದೇ ಬಾಗಿಲು ಹಾಗೆ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಮತ್ತು ಅದನ್ನು ಕೂಡ ಎಲ್ಲ ವಾಶ್ ಮಾಡಬೇಕು. ಸೊ ಇಷ್ಟೆಲ್ಲ ಕೆಲಸಗಳಿದೆ. ಅದಾದ ನಂತರ ಇನ್ನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಇನ್ನು ದೇವ್ರ ಮನೆದಂತೂ ನಿನ್ನೆನೇ ನೋಡಿರ್ತೀರ, ನಾನು ರಾಯರ ವಾರ ಕೊನೆಯ ವಾರ 7ನೇ ವಾರ ಆಗಿತ್ತಲ್ವ, ಹಾಗಾಗಿ ನಿನ್ನೆನೇ ಎಲ್ಲ ಕೂಡ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಜಸ್ಟ್ ಇವತ್ತು ಹೂವನ್ನ ಚೇಂಜ್ ಮಾಡಿ ಪೂಜೆ ಮಾಡೋದಷ್ಟೇ. ಆ್ಯಂಡ್ ಹಾಗೆ ನಾವು ಗೌರಿ ಹಬ್ಬ ಎಲ್ಲ ಏನು ತುಂಬ ಗ್ರ್ಯಾಂಡಾಗೆಲ್ಲ ಮಾಡೋದಿಲ್ಲ ನಮ್ಮ ಮನೇಲಿ. ಇದೆಲ್ಲ ಏನು ಗೌರಿ ಕೂರಿಸಿ ಎಲ್ಲ ಪೂಜೆ ಮಾಡ್ತಾರಲ್ಲ ಆ ಥರ ಎಲ್ಲ ಏನಿಲ್ಲ.
ನಾರ್ಮಲಾಗಿ ಮನೇಲಿ ಹೆಂಗೆ ಪೂಜೆ ಮಾಡ್ತೀವೋ ಹಾಗೆ ಮಾಡ್ಕೊಳ್ಳೋದು ಅಷ್ಟೇ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ರೆ ಇವತ್ತಿನ ಹಬ್ಬದ ಕೆಲಸ ಮುಗೀತು. ಇನ್ನು ನಾಳೆ ಗಣೇಶ ಹಬ್ಬ. ಗಣೇಶ ಹಬ್ಬ ನನ್ನ ಮಗ ಗಣಪತಿ ಕೂರಿಸ್ತಾನೆ. ಇಲ್ಲಿ ಮನೆ ಹಿಂದೆನಲ್ಲೇ ಒಂದು ರೋಡ್ ಇದೆ, ತೋರಿಸ್ತೀನಿ ನಿಮಗೆ ಅಲ್ಲಿಗೆ ಹೋದಾಗ. ಅಲ್ಲೆಲ್ಲ ಇನ್ನೂ ಚಪ್ರ ಹಾಕೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಎಲ್ಲ ಚಪ್ರಕ್ಕೆಲ್ಲ ಪೋಲ್ಸ್ ಎಲ್ಲ ಕಟ್ಟಿದ್ದಾರೆ, ಶೀಟೇನೋ ಹಾಕ್ತಾ ಇದ್ದಾರೆ. ಇನ್ನೂ ತೆಂಗಿನ ಗರಿ ಎಲ್ಲ ಹಾಕಿ ಅದು ಚಪ್ರ ಎಲ್ಲ ರೆಡಿ ಮಾಡಬೇಕು, ಅದಿನ್ನೂ ಆಗಿಲ್ಲ. ಅದನ್ನೆಲ್ಲ ಮಾಡ್ತಿದ್ದಾರೆ. ನನ್ನ ಮಗ ಅಲ್ಲೇ ಇದ್ದಾನೆ, ಈ ಕಡೆ ಬಂದಿಲ್ಲ. ಬಂದು ತಿಂಡಿ ಮಾಡ್ಕೊಂಡು ಹೋದ ಮತ್ತೆ. ಸೊ ಹಾಗಾಗಿ ಅವನು ಅಲ್ಲಿರ್ತಾನೆ. ಇನ್ನು ಈ ಮನೆ ಕೆಲಸ ಎಲ್ಲ ಇವತ್ತು ಕಂಪ್ಲೀಟಾಗಿ ನಾನೇ ಮಾಡ್ಕೋಬೇಕು, ನನ್ನ ಮಗಂದು ಯಾವುದೇ ಹೆಲ್ಪ್ ಇಲ್ಲದೆ. Because ಅವ್ನಿಗೆ ಅಲ್ಲಿ ಅಷ್ಟು ಕೆಲಸ ಇರೋದ್ರಿಂದ ಅವನಿಲ್ಲಿ ಬರೋಕ್ಕಾಗಲ್ಲ. ಆ್ಯಂಡ್ ಹಾಗೆ ಸಂಜೆಗೆ ಮತ್ತೆ ಇನ್ನು ಮೋದಕ ನಾವು ಮಾಡಬೇಕು. ಗಣಪತಿಗೆ ಪೂಜೆಗೆ ಇಡಬೇಕಲ್ಲ, ಅಲ್ಲಿ ಗಣಪತಿ ಕೂರಿಸ್ತಾರಲ್ಲ, ಅಲ್ಲಿಗೆ ಇಡಲಿಕ್ಕೆ ಮೋದಕ ನಾನು ಮಾಡ್ಕೊಡ್ತಾ ಇದ್ದೀನಿ. ಸೊ ಅದು ಕೂಡ ಮೋದಕ ರೆಸಿಪಿನ ಕೂಡ ಮಾಡಬೇಕು. ಆಮೇಲೆ ನಾಳೆ ದೇವ್ರು ಕೂರಿಸಿದಾಗ ಪ್ರಸಾದ ಮಾಡಬೇಕಲ್ವ, ಸೊ ಹಾಗಾಗಿ ನಾನು ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇವತ್ತು ಗೊಜ್ಜು ಕೂಡ ಮಾಡಿಟ್ಕೊಂಡ್ಬಿಟ್ರೆ ನಾಳೆ ಹಬ್ಬದ ದಿನ ರೈಸ್ ಮಾಡಿ ಕಲಿಸ್ಕೊಡ್ಬಹುದು. ನಾರ್ಮಲಾಗಿ ಇನ್ನು ಮನೆಯಲ್ಲಿ ತಿಂಡಿಗೆ ಇಡ್ಲಿ ಮತ್ತು ಗೊಜ್ಜು ಮಾಡ್ತೀವಿ ನಾವು ಯಾವಾಗ್ಲೂ ಗೌರಿ ಹಬ್ಬ ಅಂತ ಹೇಳಿದ್ರೆ. ಹಾಗಾಗಿ ಇವಾಗ ಇಡ್ಲಿ ಕೂಡ ನೆನೆ ಹಾಕಬೇಕು. ಸೊ ಇಷ್ಟೊಂದೆಲ್ಲ ಕೆಲಸ ಬಾಕಿ ಇದೆ. ಬನ್ನಿ ಇವಾಗ ಒಂದೊಂದೇ ಕೆಲಸಗಳನ್ನ ಮಾಡ್ತಾ ಹೋಗೋಣ. ಹಬ್ಬ ಅಂದರೆ ನಿನ್ನೆ ನೋಡಿದ್ದೀರ ನೀವು, ನಾನು ಎಷ್ಟೆಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಮಾಡಿದ್ದೆ. ಇವಾಗ ಮತ್ತೆ ಯಥಾ ಪ್ರಕಾರ ಮನೆ ಏನಾಗಿದೆ ಅಂದರೆ ಮತ್ತೆ ಹೊಸದಾಗಿ ಎಲ್ಲ ಕ್ಲೀನ್ ಮಾಡಬೇಕು. ಮತ್ತೆ ಅದೇ ಹಳೆ ಅದು ಸ್ಥಿತಿಗೆ ಬಂದ್ಬಿಟ್ಟಿದೆ. ಇವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲಿಂದ ಮಿಕ್ಕಿದೆಲ್ಲ ಮಾಡ್ಕೊಬೋದು, ಸ್ನಾನ ಗೀನ ಮಾಡಿ ಪೂಜೆ ಮಾಡ್ಕೊಬಹುದು. ಹಾಗಾಗಿ ಸೊ ಇವಾಗ ಫಸ್ಟು ಕಿಚನ್ ಕೆಲಸ ಮುಗಿಸ್ಬಿಡ್ತೀನಿ, ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಸೊ ಬನ್ನಿ ಶುರು ಮಾಡೋಣ.
ಓಕೆ, ಫಸ್ಟಿಗೆ ನಾನಿಲ್ಲಿ ಕಿಚನಿಗೆ ಬಂದಿದ್ದೀನಿ. ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಟ್ರೆ ಆಮೇಲೆ ಉಳಿದಿದ್ದ ಕೆಲಸಗಳನ್ನ ಮಾಡ್ಕೊಬಹುದು. ಫಸ್ಟ್ ಕಿಚನ್ ನನಗೆ ಕಂಪ್ಲೀಟಾಗಿ ಕ್ಲೀನ್ ಆಗಿಬಿಡಬೇಕು. ಹಾಗಾಗಿ ಸ್ವಲ್ಪ ಸಿಂಕಲ್ಲಿ ಏನು ಪಾತ್ರೆಗಳಿತ್ತು ಅದೆಲ್ಲ ಪಾತ್ರೆಗಳನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನಾನಿಲ್ಲಿ ವೀಡಿಯೋನ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ನಿಮಗೂ ಬೋರ್ ಆಗಬಾರ್ದಲ್ಲ ನಾನು ಮಾಡಿದ ಕೆಲಸನೇ ನೋಡೋದಕ್ಕೆ. ಹಾಗಾಗಿ ಸ್ವಲ್ಪ ಅದನ್ನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಪಾತ್ರೆಗಳೆಲ್ಲ ವಾಶ್ ಮಾಡಿದ ನಂತರ ನೆಕ್ಸ್ಟು ಏನು ಶೆಲ್ಫು ಹಾಗೆಯೇ ಗ್ಯಾಸು ಇದೆಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಅದನ್ನು ನೆಕ್ಸ್ಟು ನಾನೇನು ಲಿಕ್ವಿಡ್ನ ಮಾಡ್ಕೊಂಡಿದ್ದೀನಲ್ವ, ಇದಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಲಿಕ್ವಿಡ್ನ ಹಾಕಿ ನಾವು ಈ ಟೈಲ್ಸ್ನ ತೀರ್ಬೋದು, ಮತ್ತು ಸ್ಲ್ಯಾಬನ್ನು ಕೂಡ ಒರೆಸ್ಕೋಬಹುದು, ಹಾಗೆಯೇ ಗ್ಯಾಸ್ ಕೂಡ ಒರೆಸ್ಕೋಬಹುದು. ಎಲ್ಲ ಕೂಡ ಪಳ ಪಳ ಅಂತ ಅನ್ನುತ್ತೆ. ಮತ್ತು ಯಾವುದೇ ರೀತಿ ಏನೇ ಬ್ಯಾಡ್ ಸ್ಮೆಲ್ ಇದ್ದರೆ ಅದೆಲ್ಲ ಕೂಡ ಹೋಗುತ್ತೆ. ವೆನೆಗರನ್ನು ಹಾಕಿರೋದ್ರಿಂದ ತುಂಬ ಶೈನಿ ಶೈನಿಯಾಗಿ ಕಾಣುತ್ತೆ ಎಲ್ಲ ಕಿಚನ್ ಕೂಡ. ಒಂಥರ ಇದು ನಮಗೆ ನನ್ನ ಕೆಲಸನ ಫ್ರೀ ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬಹುದು. ಖಂಡಿತ ನೀವು ಯಾರು ಇದನ್ನ ಟ್ರೈ ಮಾಡಿದ್ರೆ ಒಂಥರ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತವಾಗ್ಲೂ ಹೆಲ್ಪ್ ಅಂತ ಅನಿಸುತ್ತೆ, ಹೆಲ್ಪ್ಫುಲ್ ಆಗುತ್ತೆ, ನಿಮ್ಮ ಕೆಲಸನ ಕಡಿಮೆ ಮಾಡಿಕೊಡುತ್ತೆ ಅಂತಲೇ ಹೇಳ್ಬಹುದು. ಸೊ ನೋಡಿ, ಇವಾಗ ಕಂಪ್ಲೀಟಾಗಿ ಆ ಕಿಚನ್ನು ಕ್ಲೀನ್ ಮಾಡಿದ್ದಾಯಿತು, ಪಾತ್ರೆಗಳನ್ನೆಲ್ಲ ಒರೆಸಿ ತೊಳೆದಿದ್ದಾಯಿತು, ಹಾಗೆ ಸ್ಲ್ಯಾಬ್ ಎಲ್ಲ ಒರೆಸಿದ್ದಾಯಿತು, ಗ್ಯಾಸ್ ಕೂಡ ಕ್ಲೀನ್ ಆಯಿತು. ಸೊ ನೋಡ್ತಾ ಇದ್ದೀರಾ ಗ್ಯಾಸ್ ಅಂತೂ ಎಷ್ಟು ಶೈನಿ ಶೈನಿ ಆಗಿದೆ ಅಂಥೇಳಿ, ಹೊಸ ಗ್ಯಾಸ್ ಕಾಣೋ ಥರನೇ ಕಾಣುತ್ತೆ.
ಸ್ಟೀಲ್ ಆಗಿರೋದ್ರಿಂದ ಅದನ್ನು ಈ ಥರ ವಾಶ್ ಮಾಡೋದ್ರಿಂದ. ಮತ್ತು ನಾನು ಇದೇ ಲಿಕ್ವಿಡ್ನೇ ಹಾಕ್ಕೊಂಡು ಸಿಂಕ್ ಕೂಡ ವಾಶ್ ಮಾಡ್ಕೋತೀನಿ. ಸೊ ಸಿಂಕಲ್ಲಿ ಕೂಡ ಯಾವುದೇ ರೀತಿ ಏನು ಜಿಡ್ಡು ಅಥವಾ ಸ್ಮೆಲ್ ಏನೂ ಇಲ್ಲದೆ ಎಲ್ಲ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ಇನ್ನು ಅದನ್ನು ಮುಗಿಸಿ ಇನ್ನು ಈ ಕಡೆಗೆ ಬಂದರೆ ಹಾಲಲ್ಲಿ ಎಲ್ಲ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೋಬೇಕು. ಫಸ್ಟು ಟೇಬಲ್ನ ನಾನು ಕ್ಲಿಯರ್ ಮಾಡ್ತಾಯಿದ್ದೀನಿ, ಯಾಕಂದರೆ ಟೇಬಲ್ ತುಂಬ ಮೆಸ್ಸಿ ಮೆಸ್ಸಿಯಾಗಿದ್ದರೆ ಒಂಥರ ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಫಸ್ಟು ನಾನು ಟೇಬಲ್ನ ಎಲ್ಲ ಕ್ಲೀನಾಗಿ ಎಲ್ಲನೂ ಅದನ್ನು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ನಾನಿಲ್ಲಿ ಇವಾಗ ಬೆಡ್ ಸ್ಪ್ರೆಡ್ಗಳನ್ನ ಚೇಂಜ್ ಮಾಡ್ಕೋತಾ ಇದ್ದೀನಿ. ನಾನಿವತ್ತು ದಿವಾನ್ ಕಾಟ್ಗೆ ಹಾಕ್ತಿರುವಂಥ ಬೆಡ್ ಸ್ಪ್ರೆಡ್ ಬಂದು ನಾನು ನಿಮಗೆ ಇದು ವೀಡಿಯೋನ ಶೇರ್ ಮಾಡಿರ್ತೀನಿ ಈಗ ಆಲ್ರೆಡಿ ಅಂತ ಅನ್ಕೋತೀನಿ. ಇದು ಅನ್ಬಾಕ್ಸಿಂಗ್ ವೀಡಿಯೋಗಳು. ಅದೇ ಬೆಡ್ ಸ್ಪ್ರೆಡನ್ನು ಇಲ್ಲಿ ಹಾಕಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತದೆ. ಮುಂಚೆ ಹಾಕಿದ ವೈಟು ಕೂಡ ತುಂಬ ಚೆನ್ನಾಗಿತ್ತು, ಬಟ್ ಅದು ಸ್ವಲ್ಪ ಬೇಗನೆ ಅದು ಕೊಳೆ ಎಲ್ಲ ಕೂತ್ಕೊಬಿಡುತ್ತೆ. ಹಾಗಾಗಿ ನಾನು ಈ ಸಲ ಬ್ಲ್ಯಾಕ್ ಕಲರ್ನ ತೊಗೊಂಡೆ. ಬ್ಲ್ಯಾಕ್ ಮೀನ್ಸ್ ಬ್ಲ್ಯಾಕ್ ಅಲ್ಲ, ಕಂಪ್ಲೀಟ್ ಇದು ಗ್ರೇ ಕಲರ್ ಇರುವಂಥದ್ದು. ಸೊ ಅದಾದ ನಂತರ ನೋಡ್ತಿದ್ದೀರಾ ಮನೆ ಕೂಡ ಇನ್ನೂ ಎಷ್ಟು ಗಲೀಜಿದೆ, ಮನೆ ಕಸ ಗುಡಿಸ್ಬೇಕು. ಇವಾಗ ಬೆಡ್ರೂಮಲ್ಲೂ ಕೂಡ ನಾನು ಹೊಸ ಬೆಡ್ ಸ್ಪ್ರೆಡ್ ಏನು ತೊಗೊಂಡಿದ್ದೆ ಅದನ್ನೇ ಹಾಕಿದ್ದೀನಿ. ಅದರಲ್ಲಿ ಕೂಡ ಎರಡು ದಿವಾನ್ ಸೆಟ್ಟಲ್ಲಿ ಎರಡು ಕುಷನ್ ಕವರ್ ಉಳಿದಿದ್ವು, ಅದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿನ ಕುಷನ್ಗಳಿಗೆ. ಸೊ ಇವಾಗ ಬೆಡ್ರೂಮ್ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಇನ್ನು ಮನೆ ಕಸ ಗುಡಿಸಿ ಮನೆ ಕೂಡ ಒರೆಸಿದ್ದಾಯಿತು. ಅದಾದ ನಂತರ ಇವತ್ತು ಬಾಗಿಲು ಕೂಡ ತೊಳೆದು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಆಗಲೇ ಸಾಯಂಕಾಲ ಆಗಿತ್ತು, ಹಾಗಾಗಿ ಇವಾಗ ಸುಮ್ಮನೆ ಮತ್ತೆ ದೊಡ್ಡ ರಂಗೋಲಿ ಎಲ್ಲ ಹಾಕಿದ್ರೆ ಮತ್ತೆ ಬೆಳಿಗ್ಗೆ ಕೂಡ ರಂಗೋಲಿ ಹಾಕ್ತೀವಲ್ವ, ಹಾಗಾಗಿ ಸಿಂಪಲ್ಲಾಗಿ ಒಂದು ರಂಗೋಲಿನ ಹಾಕಿ ಮನೆ ಕೂಡ ಎಲ್ಲ ಒರೆಸಿದ ನಂತರ ಇವಾಗ ನೋಡಿ ಪೂಜೆ ಕೂಡ ಮಾಡ್ಕೊಂಡಿದ್ದಾಯಿತು. ಈ ಥರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದಾಗ ಮನಸ್ಸಿಗಂತೂ ಎಷ್ಟು ಸಂತೋಷ ಆಗುತ್ತೆ ಅಂದರೆ ಒಂಥರ ಏನೋ ಪಾಸಿಟಿವ್ ಒಂದು ಎನರ್ಜಿನ ಕ್ರಿಯೇಟ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಸಾಂಬ್ರಾಣಿ ಎಲ್ಲ ಹಾಕಿ ಆ ಸಾಂಬ್ರಾಣಿ ಹೊಗೆ ಇರಬಹುದು, ಅದೆಲ್ಲ ಕೂಡ ಒಂದು ಪಾಸಿಟಿವಿಟಿನ ಕ್ರಿಯೇಟ್ ಮಾಡುತ್ತೆ. ಸೊ ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಹಾಗೆ ಮನೆ ಕೂಡ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿದೆ, ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಹಾಗೆಯೇ ಒಂದಷ್ಟು ಬಟ್ಟೆಗಳು ಕೂಡ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಅಂದರೆ ಏನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದು, ಹಾಗೆಯೇ ಏನು ನಾನು ಮ್ಯಾಟ್ಗಳೆಲ್ಲ ಚೇಂಜ್ ಮಾಡಿದ್ದೆ ಅಲ್ವಾ, ಅದೆಲ್ಲನೂ ಕೂಡ ನಾನು ವಾಶಿಗೆ ಹಾಕಿದೆ. ಅದಾದ ನಂತರ ಇವಾಗ ಇಲ್ಲಿ ನಾನು ಮೋದಕ ಮಾಡಲಿಕ್ಕೆ ಫಿಲ್ಲಿಂಗನ್ನು ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಾನು ಯೂಟ್ಯೂಬಲ್ಲೇ ನೋಡಿಕೊಂಡು ಮಾಡೋಣ ಅಂಥೇಳಿ ಮೋದಕ ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ. ಸೊ ಆದರೆ ಏನಾಯಿತು, ಹೇಗೆ ಬಂತು ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ಅದಕ್ಕೋಸ್ಕರ ಫಸ್ಟ್ ನಾನಿಲ್ಲಿ ಈ ಥರ ಬೆಲ್ಲದ ಪಾಕನ ಮಾಡ್ಕೋಬೇಕು. ನಾನು ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ, ಫಸ್ಟ್ ಟೈಮ್ ಆಗಿರೋದ್ರಿಂದ ಸುಮ್ಮನೆ ಹಾಳಾದರೆ ವೇಸ್ಟ್ ಆಗುತ್ತೆ ಅಂಥೇಳಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲನ ಹಾಕಿ ಪಾಕ ಮಾಡಿಕೊಂಡು ಅದಕ್ಕೆ ಚೆನ್ನಾಗಿ ಸಣ್ಣದಾಗಿ ಏನು ರುಬ್ಕೊಂಡಿರುವಂಥ ತೆಂಗಿನಕಾಯಿನ ಹಾಕಿ ಅದನ್ನು ಚೆನ್ನಾಗಿ ನೀರೆಲ್ಲ ಹೋಗೋ ಥರ ಬೆಲ್ಲದ ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ನೋಡಿ ಇವಾಗ ಈ ಥರ ಚೆನ್ನಾಗಿ ಗಟ್ಟಿಯಾಗಿದೆ.
ಇದನ್ನು ನಾನು ನಾಳೆ ಮಾಡೋದಕ್ಕೆ ಅಂತೇಳಿ ಇವಾಗ ಮಾಡಿಟ್ಕೊಂಡೆ ಮೋದಕದ್ದು ಫಿಲ್ಲಿಂಗನ್ನು. ಅದಾದ ನಂತರ ಇವಾಗ ಇಲ್ಲಿ ನಾನು ನಾಳೆ ನೈವೇದ್ಯ ಮಾಡಲಿಕ್ಕೆ ಅಂಥೇಳಿ ಪುಳಿಯೋಗರೆ ಗೊಜ್ಜು ಕೂಡ ಮಾಡಿಟ್ಕೊಂಡ್ಬಿಡ್ತಾ ಇದ್ದೀನಿ ಇವಾಗಲೇ. ಇನ್ನು ನಾಳೆ ಎಲ್ಲ ಕೂಡ ಲೇಟ್ ಆಗುತ್ತೆ, ನಾಳೆ ಎಲ್ಲನೂ ಮಾಡ್ಕೊಂಡು ಮಾಡೋಕ್ಕೆ ಅಂಥೇಳಿ ಇವಾಗೇನೆ ನಾನು ನೈವೇದ್ಯ ಕೂಡ ಮಾಡ್ಕೊಳ್ಳೋಕ್ಕೆ ಪುಳಿಯೋಗರೆ ಗೊಜ್ಜು ಕೂಡ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ನಾನು ನೆಕ್ಸ್ಟ್ ಡೇ ಗಣೇಶ ಹಬ್ಬದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ಬೆಳಿಗ್ಗೆ ಬೇಗ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದೀನಿ. ಸೊ ಈ ಒಂದು ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ರಂಗೋಲಿಗಳು ತುಂಬ ಜನ ಇಷ್ಟಪಡ್ತಾರೆ, ನನ್ನ ಒಂದು ಮನೆ ಹತ್ರ ಓಡಾಡ್ತಾರಲ್ಲ ಅವರೆಲ್ಲ ನೋಡಿ. ಹಾಗೆ ನೋಡಿ ಇವಾಗ ಹೊಸ್ಲು ಕೂಡ ಈ ಥರ ನಾನು ಲಕ್ಷ್ಮೀ ಪಾದ ಇರೋದನ್ನು ಬರ್ಕೊಂಡು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಕಿಚನ್ಗೆ ಬಂದಿದ್ದೀನಿ. ಇವತ್ತು ನೈವೇದ್ಯ ಏನು ಮಾಡಬೇಕಲ್ವ, ಮೋದಕಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೇಯಿಸ್ಕೋಬೇಕಲ್ಲ, ಅದಕ್ಕಾಗಿ ಬಿಸಿನೀರು ಕೂಡ ಕಾಯೋಕ್ಕಿಟ್ಟೆ. ಹಾಗೆ ಹಾಲು ಕೂಡ ಬಿಸಿ ಮಾಡಿಕೊಂಡು ಸ್ವಲ್ಪ ಸಾಂಬಾರು ಕೂಡ ಉಳಿದಿತ್ತು, ಅದನ್ನು ಕೂಡ ಬಿಸಿಗೆ ಇಟ್ಟಿದ್ದೀನಿ.
ಅಕ್ಕಿ ಹಿಟ್ಟನ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಇದನ್ನು ನಾವೇನು ರಾಗಿ ಮುದ್ದೆ ಮಾಡ್ತೀವಲ್ಲ ಆ ಥರ ಒಂದು 5 ನಿಮಿಷ ಬೇಯಿಸ್ಕೋಬೇಕು, ಯಾವುದೇ ರೀತಿ ಗಂಟಿಲ್ದೇ ಇರೋ ಥರ.
ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾನಿಲ್ಲಿ 3 ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ.
ಇದನ್ನು ನಾನು ಮೋದಕ ಮಾಡಲಿಕ್ಕೆ ಅಂತ ಹೇಳಿ ಮಾಡ್ತಾ ಇರೋದು. ಆದರೆ ನಾನು ಆಗಲೇ ಹೇಳಿದೆ ಮೋದಕ ಮಾಡೋದಕ್ಕೆ ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಈ ಮೋದಕ ನನಗೆ ಫ್ಲಾಪ್ ಆಯಿತು ಅಂತಲೇ ಹೇಳಬೇಕು. ಯಾಕಂದರೆ ನಾನು ಅಂದ್ಕೊಂಡ ಹಾಗೆ ಮೋದಕ ಚೆನ್ನಾಗಿ ಬರಲೇ ಇಲ್ಲ. ಮೇ ಬಿ ಇದಕ್ಕೆ ಮೋದಕ ಮಾಡಲಿಕ್ಕೆ ಮೌಲ್ಡ್ ಬೇಕಾಗಿತ್ತು ಅಂತ ಅನಿಸುತ್ತೆ, ಅಥವಾ ಹಿಟ್ಟು ನಾನು ಜಾಸ್ತಿ ಬೇಯಿಸ್ಕೊಂಡು ನಂಗೆ ಗೊತ್ತಾಗಲಿಲ್ಲ. ಹಾಗಾಗಿ ಮೋದಕ ರೆಸಿಪಿ ಹಾಳಾಯಿತು. ಸೊ ಮೋದಕ ಮಾಡೋಕ್ಕೋಗಿ ಏನಾಯಿತು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ಒಂಥರ ಟೆನ್ಷನ್ ಆಗಿತ್ತು ನನಗೆ. ಫಸ್ಟ್ ಟೈಮ್ ಮಾಡಿದ್ರಿಂದ ಇದು ಬೇರೆನೋ ಹಾಳಾಯಿತು, ಸರಿಯಾಗಿ ಬರಲಿಲ್ಲ. ನಾನು ಮೋದಕ ದೇವರಿಗೆ ಮಾಡಿಡ್ತೀನಂತ ಅಂದ್ಕೊಂಡಿದ್ದೆ, ಇದಾಗಲಿಲ್ವಲ್ಲ ಅಂತ ತುಂಬಾ ಬೇಜಾರಾಯಿತು. ಅಷ್ಟೇ ಅಲ್ಲದಂತೆ ಹಬ್ಬದ ದಿನ ನನಗೆ ಒಂದೊಂದಲ್ಲ ಎರಡೆರಡು ಟೆನ್ಷನ್ಗಳು ಬಂದವು. ಏನು ಅಂತ ಹೇಳಿದ್ರೆ, ನಾನು ಹಿಂದಿನ ದಿನದ ಕೂಡ ಹೇಳಿದೆ ನಾನು ನಿಮಗೆ, ನನ್ನ ಮಗ ಚಪ್ರ ಹಾಕೋದ್ರಲ್ಲೇ ಬ್ಯುಸಿ ಆಗಿದ್ದ ಅಂತ ಹೇಳಿ. ಆದರೆ ಚಪ್ರ ಎಲ್ಲ ಹಾಕಿ ಪಾಪ ಎಲ್ಲ ರೆಡಿ ಮಾಡಿ ಬಂದಿದ್ರು. ಹಬ್ಬದ ದಿನಾನೇ ಚಪ್ರ ಏನಾಯ್ತು ಅಂದರೆ ಅದು ವಾಲ್ಕೊಂಡ್ಬಿಡ್ತು. ಅಂದರೆ ಇವರು ನೆಲದಲ್ಲಿ ಏನು ಚಪ್ರನ ಹಾಕೋದಕ್ಕೆ ಕಂಬಗಳನ್ನ ನೆಡ್ತೀವಲ್ಲ, ಅದನ್ನು ಅವರು ನೆಲದಲ್ಲಿ ಅದನ್ನು ಏನು ಓಪನ್ ಮಾಡಿ ಹಾಕಿರಲಿಲ್ಲ. ಅಂದರೆ ಸ್ವಲ್ಪ ಅಲ್ಲಿ ಕಾಂಕ್ರೀಟ್ ರೋಡ್ ಇದ್ದಿದ್ದು, ಹಾಗಾಗಿ ರೋಡೆಲ್ಲ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನೆಲನೇನೂ ಅವರು ಓಪನ್ ಮಾಡ್ದಂತೆ ಜಸ್ಟ್ ಚೀಲಗಳಿಗೆ ಇನ್ನು ಮರಳನ್ನು ಹಾಕಿ ಅದ್ರ ಮೇಲೆ ಅವರು ಕಂಬಗಳನ್ನು ಅದಕ್ಕೆ ಚುಚ್ಚಿ ಆ ಥರ ಗ್ರಿಪ್ಪನ್ನು ಮಾಡಿದರು. ಬಟ್ ಮಕ್ಳುಗಳೇ ಹಾಕಿದ್ರು ಸ್ವಲ್ಪ ಅವರು ಸರಿಯಾಗಿ ಹಾಕಿರಲಿಲ್ಲ ಅಂತ ಕಾಣುತ್ತೆ. ಅದು ಸರಿಯಾಗಿ ಕೂರದೆ ಹಾಳಾಗೋಯ್ತು, ಚಪ್ರ ಎಲ್ಲ ಬಿದ್ದೋಯ್ತು. ಅದೊಂಥರ ಟೆನ್ಷನ್ ಆಗಿತ್ತು. ಸೊ ನೋಡಿ ಮೋದಕ ಕೂಡ ಮಾಡಿದೆ, ಅದು ಈ ಥರ ಓಪನ್ ಎಲ್ಲ ಆಗ್ಬಿಟ್ಟು ಹಿಂಗೆಲ್ಲ ಆಗೋಯ್ತು, ಚೆನ್ನಾಗೇ ಬರಲಿಲ್ಲ ಮೋದಕನೂ. ಸೊ ಇದು ಕೂಡ ಮತ್ತೊಂದು ಟೆನ್ಷನ್ ಆಯಿತು, ಹಬ್ಬದ ದಿನನೇ ಎರಡು ಟೆನ್ಷನ್ ಆಯ್ತಲ್ಲ ಅಂಥೇಳಿ. ಬಟ್ ಆಮೇಲೆ ಅದಕ್ಕೆ ಆಲ್ಟ್ರೇಷನ್ನ ಹುಡ್ಕೋಬೇಕಲ್ವ, ಹಾಗೆ ನೋಡಿ ನನ್ನ ಮೋದಕ ಹೋಗಿ ಒಬ್ಬಿಟ್ಟನ್ನ ಮಾಡಿದ್ದೀನಿ. ಸೊ ನಿಮಗೆ ಏನನ್ನಿಸ್ತು ಈ ಒಂದು ನನ್ನ ಈ ಥರದ್ದು ಏನೋ ಕ್ರಿಯೇಟಿವಿಟಿ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ
ನೆನ್ನೆ ಹಿಂದಿನ ದಿನ ಇಡ್ಲಿ ನೆನೆ ಹಾಕಬೇಕು ಅಂತ ಹೇಳಿ ಇಡ್ಲಿ ಕೂಡ ನೆನೆ ಹಾಕಿರಲಿಲ್ಲ ನಾನು. ಹಾಗಾಗಿ ಟೊಮೊಟೊ ಬಾತೆ ಮಾಡಿದ್ದಾಯಿತು. ಸೊ ತಿಂಡಿಗೆಲ್ಲ ರೆಡಿ ಮಾಡಿ ಇವಾಗ ಹಬ್ಬದ ದಿನ ಮನೆಯಲ್ಲಿ ಪೂಜೆ ಕೂಡ ಮಾಡಿದ್ವಿ. ಹಾಗೆಯೇ ಚಪ್ರದ ಕೂಡ ಏನೂ ಸಮಸ್ಯೆ ಆಗಲಿಲ್ಲ. ಆಮೇಲೆ ಬಂದು ಸ್ವಲ್ಪ ದೊಡ್ಡವರೆಲ್ಲ ಸೇರ್ಕೊಂಡು, ನಮ್ಮ ಭಾವ, ನನ್ನ ಹಸ್ಬೆಂಡು ಎಲ್ಲ ಕೂಡ, ನಮ್ಮ ನೈಬರೆಲ್ಲ ಸೇರಿಕೊಂಡು ನೀಟಾಗಿ ಚಪ್ರ ಕೂಡ ಅವರೇ ದೊಡ್ಡವರೆಲ್ಲ ಹಾಕಿಕೊಟ್ರು. ಸೊ ಅದು ಕೂಡ ಕಂಪ್ಲೀಟಾಗಿ ಆಯಿತು. ಬಟ್ ಅದೆಲ್ಲ ಆಗೋ ತನಕ ಏನು ಟೆನ್ಷನ್ ಇದೆಯಲ್ಲ, ಅದಂತೂ ಒಂದು ಸ್ವಲ್ಪ ನನಗೆ ತಲೆನೋವೇ ತಂದ್ಬಿಡ್ತು ಅಂತಲೇ ಹೇಳ್ಬಹುದು. ಆ ಥರ ಮೋದಕ ಈ ಥರ ಆಗಿದ್ದು, ಹಾಗೆ ಚಪ್ರ ಕೂಡ ಬಿದ್ದೋಗಿದ್ದು, ಎಲ್ಲ ಸೇರಿ ಒಂದು ರೀತಿ ಏನಪ್ಪ ಹಿಂಗಾಗೋಯ್ತು ಹಬ್ಬದ ದಿನ ಅನ್ನೋ ಥರ ಫೀಲ್ ಬಂತು. ಬಟ್ ಆಮೇಲೆ ಎಲ್ಲ ಕೂಡ ಚೆನ್ನಾಗಿ ನಡೀತು. ಸೊ ನೋಡಿ, ನಮ್ಮನೆ ದೇವ್ರ ಪೂಜೆ ಕೂಡ ಸೊ ಹೀಗೆ ಮಾಡಿ ಮುಗಿಸಿದ್ದಾಯಿತು. ಇನ್ನು ಪೂಜೆ ಎಲ್ಲ ಆದಮೇಲೆ ನಾವು ಕೂಡ ತಿಂಡಿ ಮಾಡ್ಕೊತಾ ಇದ್ದೀವಿ. ಸೊ ಇವತ್ತು ತಿಂಡಿಗೆ ಆಗಲೇ ಹೇಳ್ದಂಗೆ ಇಡ್ಲಿ ಗೊಜ್ಜು ಮಾಡಬೇಕಿತ್ತು. ಅದನ್ನು ನೆನೆ ಹಾಕಿಲ್ದಿರೋ ಕಾರಣ ಟೊಮೊಟೊ ಬಾತ್ ಮಾಡಿ ಸ್ವಲ್ಪ ಹಪ್ಳನೇ ಮಾಡಿದೆ ನಾನು. ಬಜ್ಜಿ ಎಲ್ಲ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಹೇಳ್ದ್ನಲ್ಲ, ಈ ಟೆನ್ಷನ್ಗಳ ಮಧ್ಯೆ ನನಗೆ ಅದೇನು ಮಾಡಬೇಕು ಅಂತ ಅನ್ನಿಸ್ತೇ ಇಲ್ಲ. ಜಸ್ಟ್ ಟೊಮೊಟೊ ಬಾತನ್ನು ಮಾಡಿ ಸ್ವಲ್ಪ ಮೊಸರು ಬಜ್ಜಿ ಮಾಡಿಬಿಟ್ಟು ಹಪ್ಪಳ ಎಣ್ಣೆಗೆ ಹಾಕ್ಕೊಂಡಿದ್ವಿ. ಸೊ ಇದನ್ನೆಲ್ಲ ಊಟ ಮುಗಿಸಿ ಇವಾಗ ನಾವೇನು ದೇವ್ರನ್ನ ಕೂರಿಸಿದ್ವಲ್ಲ ಅಲ್ಲಿಗೆ ಬಂದಿದ್ದೀನಿ ನೋಡಿ. ಸೊ ಚಪ್ರ ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ. ಇವಾಗ ಡೆಕೋರೇಷನ್ ಕೂಡ ಮಕ್ಕಳು ಮಾಡಿದರು. ಸೊ ಗಣಪತಿ ಕೂಡ ತಂದು ಇಟ್ಟಿದ್ವಿ, ಇನ್ನೂ ಪೂಜೆ ಎಲ್ಲ ಆಗಿಲ್ಲ. ಸೊ ಇವತ್ತು ಸಂಜೆ ಒಂದು 3:30 ಹಂಗೆ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ನೆಕ್ಸ್ಟ್ ಊರಿಗೆ ಹೋಗಬೇಕಿತ್ತು ಹಬ್ಬಕ್ಕೆ. ಹಾಗಾಗಿ ಇವಾಗೆಲ್ಲ ಕಂಪ್ಲೀಟಾಗಿ ಆಯಿತು, ಪೂಜೆ ಕೂಡ ಆಯಿತು. ತುಂಬ ಸಂತೋಷ ಆಯಿತು. ಕೊನೆಯಲ್ಲಿ ಏನೆಲ್ಲ ಆದರೂ ಕೂಡ ಎಲ್ಲವೂ ಒಳ್ಳೆಯದಾಯಿತು ಅಂತ ಹೇಳಿ. ಸೊ ಎಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ನನ್ನ ಈ ವ್ಲಾಗನ್ನು ಇಲ್ಲಿಗೆ.